ಎತ್ತಿನ ಗಾಡಿ ನೊಗ ಹೊಡೆದು ಸರ್ಕಲ್ ಇನ್ಸ್ಪೆಕ್ಟರ್ಗೆ ತೀವ್ರ ಗಾಯ. ಎಸ್ ಅಜ್ಜಂಪುರ ಸಮೀಪದ ತಮ್ಮಟದಲ್ಲಿ ಗೇಟ್ ಬಳಿ ಎತ್ತಿನ ಗಾಡಿಯ ನೊಗ ಹೊಡೆದು ಅಜ್ಜಂಪುರ ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ವೀರೇಂದ್ರ ಅವರು ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ.
ಎತ್ತಿನ ಗಾಡಿ ನೊಗ ಹೊಡೆದು ಸರ್ಕಲ್ ಇನ್ಸ್ಪೆಕ್ಟರ್ಗೆ ತೀವ್ರ ಗಾಯ. ಅಜ್ಜಂಪುರ ಅಜ್ಜಂಪುರ ಸಮೀಪದ ತಮಟದಹಳ್ಳಿ ಗೇಟ್ ಬಳಿ ಜಿಲ್ಲೆಯ ವಿಖ್ಯಾತ ಅಂತರಗಟ್ಟಿ ದುರ್ಗಾಂಬ ಜಾತ್ರೆಗೆ ತೆರಳುತ್ತಿದ್ದ ಎತ್ತಿನ ಗಾಡಿ ನೊಗ ಹೊಡೆದು ಅಜ್ಜಂಪುರ ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ವೀರೇಂದ್ರ ಅವರು ಗಂಭೀರವಾಗಿ ಗಾಯಗೊಂಡ ಘಟನೆ ನಡೆದಿದೆ. ತಮಟದಹಳ್ಳಿ ಗೇಟ್ ಪ್ರದೇಶದಲ್ಲಿ ಸೊಲ್ಲಾಪುರ, ಮುಗಳಿ, ಗಡಿಹಳ್ಳಿ, ಅಜ್ಜಂಪುರ ಸೇರಿದಂತೆ ಮೂರು ದಿಕ್ಕುಗಳಿಂದ ಎತ್ತಿನ ಗಾಡಿಗಳು ಒಂದೇ ಸ್ಥಳಕ್ಕೆ ಸೇರುತ್ತವೆ. ಜಾತ್ರೆ ಸಂದರ್ಭ ಸಾವಿರಾರು ಭಕ್ತರು ರಸ್ತೆ ಬದಿಗಳಲ್ಲಿ ಗುಂಪುಗೂಡಿ ಗಾಡಿ ಓಟವನ್ನ ಕೂಗುತ್ತಾ ಚೀರಾಡುತ್ತಾ ನೋಡುತ್ತಾರೆ. ಕೆಲವರು ಮನ ಬಂದಂತೆ ಎತ್ತುಗಳಿಗೆ ಹೊಡೆದು ಗಾಡಿಗಳನ್ನು ಅತಿವೇಗವಾಗಿ ಓಡಿಸುವುದರಿಂದ ಎತ್ತುಗಳು ಬೆದರಿ ಅನಾಹುತಗಳು ಸಂಭವಿಸುತ್ತಿವೆ. ಘಟನೆಯ ಸಂದರ್ಭದಲ್ಲಿ ಜನರನ್ನ ನಿಯಂತ್ರಿಸಲು ಚದುರಿಸಲು ಮುಂದಾದ ಸರ್ಕಲ್ ಇನ್ಸ್ಪೆಕ್ಟರ್ ವೀರೇಂದ್ರ ಅವರ ಮೇಲೆ ಹಿಂದಿನಿಂದ ವೇಗವಾಗಿ ಬಂದ ಎತ್ತಿನ ಗಾಡಿಯ ನೊಗ ಬಿದ್ದು ಎದೆ, ಮುಖ ಹಾಗೂ ತಲೆಗೆ ತೀವ್ರ ಗಾಯಗಳಾಗಿವೆ. ತಕ್ಷಣ ಸ್ಥಳದಲ್ಲಿದ್ದ ಪೊಲೀಸ್ ಸಿಬ್ಬಂದಿ ಅವರನ್ನ ಇಲಾಖೆ ವಾಹನದ ಮೂಲಕ ಅಜ್ಜಂಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆತಂದು ಪ್ರಾಥಮಿಕ ಚಿಕಿತ್ಸೆ ನೀಡಿದ್ದು, ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗ ಆಸ್ಪತ್ರೆಗೆ ರವಾನಿಸಲಾಗಿದೆ. ಆಸ್ಪತ್ರೆಗೆ ತಹಶೀಲ್ದಾರ್ ವಿನಾಯಕ್ ಸಾಗರ್ ಅವರು ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. ಪ್ರತಿ ವರ್ಷ ಈ ಜಾತ್ರೆ ಸಂದರ್ಭದಲ್ಲಿ ಎತ್ತಿನ ಗಾಡಿ ಓಟದಿಂದ ಸಾವು ನೋವುಗಳು ಸಂಭವಿಸುತ್ತಿದ್ದು, ಹಲವಾರು ಎತ್ತುಗಳು ಕಾಲು ಮುರಿದುಕೊಳ್ಳುವುದು, ಕೆಲವೊಮ್ಮೆ ಸಾವಿಗೀಡಾಗುವುದು ಸಾಮಾನ್ಯವಾಗಿದೆ. ಆದರೂ ಭಕ್ತರು ಎಚ್ಚೆತ್ತುಕೊಳ್ಳದೆ ರೇಸ್ ಮಾದರಿಯಲ್ಲಿ ಗಾಡಿಗಳನ್ನು ಹೊಡೆಯುತ್ತಿರುವುದು ಗಂಭೀರ ಆತಂಕಕ್ಕೆ ಕಾರಣವಾಗಿದೆ ಎಂದರು. ದೇವಿಯ ಕೃಪೆಗೆ ಪಾತ್ರರಾಗಲು ನಿಧಾನವಾಗಿ ಶಾಂತಿಯುತವಾಗಿ ಜಾತ್ರೆಗೆ ತೆರಳಬೇಕೆಂದು ಅಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಮನವಿ ಮಾಡಿದ್ದಾರೆ. ಇಂತಹ ಅಪಘಾತಗಳಿಗೆ ಶಾಶ್ವತ ಕಡಿವಾಣ ಹಾಕಲು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೆಎಸ್ಆರ್ಪಿ ತುಕಡಿಗಳನ್ನು ಬಂದೋಬಸ್ತ್ಗೆ ನಿಯೋಜಿಸಬೇಕು. ಜೊತೆಗೆ ಅಪಘಾತಗಳಿಗೆ ಕಾರಣವಾದ ಎತ್ತಿನ ಗಾಡಿ ಮಾಲೀಕರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂಬ ಒತ್ತಾಯ ಕೇಳಿಬಂದಿದೆ. ಇದರಿಂದ ಭಕ್ತರು ಜವಾಬ್ದಾರಿಯುತವಾಗಿ ವರ್ತಿಸುವುದರ ಜೊತೆಗೆ ಎತ್ತುಗಳು ಸುರಕ್ಷಿತವಾಗಿರಲು ಸಾಧ್ಯವೆಂದು ಸಾರ್ವಜನಿಕರು ಅಭಿಪ್ರಾಯಪಟ್ಟಿದ್ದಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ವೀರೇಂದ್ರ ಅವರು ಶೀಘ್ರ ಗುಣಮುಖರಾಗಲೆಂದು ನಮ್ಮ ವಾಹಿನಿ ಹಾರೈಸುತ್ತದೆ. ವರದಿ Pradeep H E, Prajapower T V, Tarikere.